ಯಾಕೆ ಅಂತ ಹೇಳಿದ್ರೆ, ಒಬ್ಬ ತಾಯಾಗಿ ನಾವು ಕಾಲನ್ನ ನಮಸ್ಕಾರ ಮಾಡ್ತೀವಿ ಅಂದ್ರೆ ಒಬ್ಬ ಕಾಮುಕ ಅವನನ್ನ ಇನ್ನೊಂದ್ ತರ ನೋಡ್ತಾರೆ. ವಯಸ್ಸಿನ ಇತಿಮಿತಿಯೇ ಇಲ್ಲದಂತಹ ಪರಿಸ್ಥಿತಿಗಳು ನಾನೇ ಬರ್ದಿದ್ದೀನಿ, ಲೇಖನಗಳನ್ನ ನಾನೇ ವರದಿ ಮಾಡಿದ್ದೀನಿ. ಇಂಥ ಕೃತ್ಯಗಳಾಗ್ತಾ ಇದೆಯಾ, ನಮ್ಮ ಮಹಿಳೆಯರು ಹೋಗ್ಲಿ ವಯಸ್ಸನ್ನು ಗಣನೆಗೆ ತಗೊಳ್ತಾ ಇಲ್ವಾ, ಪ್ರೊಟೆಕ್ಷನ್ ಇದೆಯಾ ನಮ್ಗೆ? ಸಮಾಜದಲ್ಲಿ ಪ್ರೊಟೆಕ್ಷನ್ ಇಲ್ಲ. ಆಯ್ತು, ನಮ್ಗೆ ಸ್ವತಂತ್ರ ಇದೆ, ನಾವು ಒಬ್ರು ಕಲಾವಿದರಾಗಿದ್ದೀವಿ, ಏನೋ ಒಂದು ಟ್ಯಾಲೆಂಟ್ ಇದೆ, ನಿಮ್ಮನ್ನ ಯಾರಾದ್ರೂ ಪುಷಪ್ ಮಾಡ್ತಾರಾ? ಮಹಿಳೆಗೆ ಮಹಿಳೆಯೇ ಶತ್ರು ಅನ್ನೋದನ್ನು ಬರ್ದಿದ್ದೀನಿ ನಾನು. ಯಾಕೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಮಹಿಳೆ ತುಂಬಾ ಚೆನ್ನಾಗಿ ಮಾತಾಡ್ತಾಳಪ್ಪ, ಒಳ್ಳೆ ಲೇಖನ ಬರೀತಾಳೆ, ಒಳ್ಳೆ ಪುಸ್ತಕ ಮಾಡ್ತಾಳೆ, ಸಾಹಿತ್ಯ ಲೋಕದ ಸೃಷ್ಟಿ ಆಗುತ್ತೆ. ಮೊದಲು ನನ್ನ ಎಚ್ ಎಸ್ ಪ್ರತಿಮಾ ಅಂತ ಇದ್ರು, ಪ್ರತಿಮಾ ಹಾಸನ್ ಅಂತ ಮಾಡ್ಕೊಂಡಾಗ ಬೆದರಿಕೆ ಕಾಲ್ಗಳು ಬರಕ್ಕೆ ಸ್ಟಾರ್ಟ್ ಆಯ್ತು. ಹಾಸನ್ ಅಂತ ಇಟ್ಕೊಳ್ಬೇಡಿ, ನಿನ್ನೆ ಮೊನ್ನೆ ಬಂದಿದ್ದೀರಾ ನೀವೆಲ್ಲ. ಹಾಸನಲ್ಲೇ ಹುಟ್ಟಿದ್ದೀನಿ, ಹಾಸನಲ್ಲೇ ಅವ್ರನ್ನೇ ಮದ್ವೆ ಆಗಿದ್ದೀನಿ. ಹಾಸನ ಇಟ್ಕೊಳ್ಳೋದು ತಪ್ಪಿಲ್ಲ, ನಾ ಹಾಸನ ಅಂತಾನೆ ಬರ್ಕೋತೀನಿ. ಕಾವೇರಿ ಹೋರಾಟಕ್ಕೆ ಹೋದೆ. ಕಾವೇರಿ ಹೋರಾಟಕ್ಕೆ ಹೋದಾಗ ಐನೂರು ಜನ ಗಂಡಸರು ಯಾರು ಇಲ್ಲ, ನಾನು ಡಿ ಸಿ ಮತ್ತೆ ಒಬ್ಬ ಕಾನ್ಸ್ಟೇಬಲ್ ಲೇಡಿ. ಇನ್ನೆಷ್ಟು ಮಟ್ಟಿಗೆ ನನ್ನ ಮಹಿಳೆಯರಿಗೆ ಬಲನ ಈ ಸಮಾಜ ಕೊಟ್ಟಿದೆ ಅಂತ ಯೋಚನೆ ಮಾಡಿದೆ ನಾನು. ಅದನ್ನು ಲೇಖನವಾಗಿ ಬರ್ದೆ. ಕಾವೇರಿ ಹೋರಾಟ ಎಲ್ಲರಿಗೂ ನೀರ್ ಬೇಕು, ಆದ್ರೆ ಹೆದರಿಕೆ ಅನ್ನೋದು ಏನ್ ಮಾಡಿದೆ, ನಮ್ಮ ಮಹಿಳೆಯರಿಗೆ ಧೈರ್ಯ ಇದ್ರು ಸಹ ಮೂಲೆಯಲ್ಲಿ ಕೂರೋ ಹಾಗೆ ಮಾಡಿದೆ. ಮಹಿಳಾ ದಿನಾಚರಣೆ ದಿನ ನಾನು ಒಂದೇ ಹೇಳೋದು, ಯಾರಿಗೂ ನೀವು ಒಳ್ಳೇದ್ ಮಾಡಿದ್ರು ಪರವಾಗಿಲ್ಲ, ಕೆಟ್ಟದಂತೂ ಮಾಡಿ. ಯಾವ ಹೆಣ್ಣು ಹೆಣ್ಮಕ್ಳನ್ನಂತೂ ತುಳಿಬೇಡಿ. ಯಾಕೆ ಗೊತ್ತಾ, ನಮ್ಮಲ್ಲಿ ನಾವೇ ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ, ನಮ್ಮಲ್ಲಿ ನಾವೇ ಸಡಿಲತೆಯನ್ನು ಹೊಂತ ಹೋದ್ರೆ ನಮ್ಗೆ ಯಾರು ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಇನ್ನೂ ವೀಕ್ ಆಗ್ತಾ ಹೋಗ್ತೀವಿ. ಅಯ್ಯೋ ಅವಳಿಗೆ ನಾನು ಇದ್ ಮಾಡಿದ್ನಾ, ಆ ಭಾವನೆ ಆಗ್ಲಿಲ್ಲ, ಏನ್ ಮಾಡ್ಲಿ, ಅವಳು ಬರ್ತಿದ್ದಾಳೆ ಮುಂದೆ, ಅವ್ಳ ಕಾಲ್ ಎಳೆಯೋಣ, ಇಲ್ಲ ಅವ್ರ ಕಾಲ್ ಕೆಳಗೆ ಇರ್ತಾರೆ. ಅಬ್ಸರ್ವ್ ಮಾಡಿ ನೀವು, ಯಾರು ನಮ್ಮನ್ನ ತುಳಿತಾರೆ. ಈಗ ನಂದು ಹೇಳ್ತಾ ಇದ್ರು ಮೇಡಮ್, ಯಾರೋ ಪಾಪ ಕೇಳ್ತಾ ಇದ್ರು, ಹೇಗ್ ಮಾಡಿದ್ರಿ ನೀವು, ಎಷ್ಟು ಈ ತರ ನೀವೇ ಹೇಳ್ತಾರ ಹೆಂಗ್ ಮಾಡಿದ್ರಿ. ಅದಕ್ಕೂ ಒಂದು ಹಠ ಇದೆ. ಏನಂತ ಹೇಳಿದ್ರೆ, ನಾನು ಮೊದಲನೇ ಲೇಖನ ಹಾಕಿದ್ದು ಹೆಣ್ಮಕ್ಳ ಬಗ್ಗೆನೆ, ಮಾಲಿನಿಯ ಬದುಕಿನಲ್ಲಿ ಜೀವನ, ಆ ಜೀವನ ಹೆಂಗ್ ಮಾಡ್ಕೊಂಡು ಹೋಗ್ತಾಳೆ ಬದುಕಲ್ಲಿ ಅನ್ನೋದ್ರ ಬಗ್ಗೆ ಬರ್ದೆ. ಅದಕ್ಕೆ ಅಪೋಸ್ ಬಂದ್ರು, ಮೇಡಮ್ ಏನ್ ಮೇಡಮ್ ಹಿಂಗ್ ಬರ್ದ್ಬಿಟ್ಟಿದ್ದೀರಾ, ಇಷ್ಟೊಂದು ಡೇರಿಂಗ್ ಆಗಿ ಬರ್ದ್ಬಿಟ್ಟಿದ್ದೀರಾ. ಹೌದು, ಸಮಾಜದಲ್ಲಿ ನಡೀತಿರೋದು ಬರಿತಾ ಇದ್ದೀನಿ ನಾನು, ಬಂಡಾಯ ಲೇಖಕಿ ಆಗ್ಬೇಕು ಅನ್ನೋ ಹುಚ್ಚಿದೆ, ಬರಿತಾ ಇದ್ದೀನಿ. ಫಸ್ಟ್ ಅವಾರ್ಡ್ ಬಂದಿದ್ದು ನಾರಿ ಶಕ್ತಿ ಅಂತ ಬಂತು. ಆ ನಾರಿ ಶಕ್ತಿ ಸ್ಫೂರ್ತಿಯಾಗಿ ಹತ್ತು ದಿನ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದೆ, ಅದು ಯಶಸ್ವಿ ಆಗುತ್ತೆ. ನನ್ನ ಅದೃಷ್ಟ ಏನು, ಇಟ್ಟಿದ್ದೆಲ್ಲ ಚಿನ್ನ, ನನಗೆ ಮುಟ್ಟಿದ್ದೆಲ್ಲ ಪ್ರಶಸ್ತಿ ಆಗುತ್ತೆ. ಎಲ್ಲೋಡ್ಲಿ ಐಡೆಂಟಿಫೈ ಆಗೋದು. ಫಸ್ಟ್ ನನ್ನ ಗುರುತಿಸಿದ್ದು ಮೈಸೂರಿನ ಜನತೆ. ಮೈಸೂರವ್ರು ಕರೆದ್ರು, ಮುಕ್ತಕಗಳು ಬರೆಯೋ ಸ್ಟಾರ್ಟ್ ಮಾಡಿದ್ರು, ಮುಕ್ತಕಗಳ ಕಲಿತೆ. ಮುಕ್ತಕಗಳ ಪುಸ್ತಕ ಹಾಸನ ಡಿಸ್ಟಿಕ್ ಇಂದ ನಂದೇ ಫಸ್ಟ್ ಬಂದಿದ್ದು. ಐದು ಪುಸ್ತಕ ಪ್ರಕಟಣೆ ಆಗೋದ್ರಲ್ಲಿದೆ. ಇವಾಗ ಆಲ್ರೆಡಿ ಲೋಕಾರ್ಪಣೆ ಆಗಿರೋದು ಮೂರು. ಬಟ್ ನನಗೆ ಸಪೋರ್ಟ್ ಯಾರೂ ಇಲ್ಲ. ನನಗೆ ನಾನೇ ಗುರುವಾದೆ, ನನಗೆ ನಾನೇ ಬರೆಯಕ್ಕೆ ಸ್ಟಾರ್ಟ್ ಮಾಡಿದೆ, ನನಗೆ ನಾನೇ ಯಾರ ಸಪೋರ್ಟ್ ಕೇಳಕ್ ಹೋಗ್ತಿರ್ಲಿಲ್ಲ. ಈಗ ನನ್ನ ಒಂದು ಸ್ಫೂರ್ತಿನ ಅಥವಾ ಏನೋ ಒಂದು ನಾಲ್ಕು ಜನ ನನಗೆ ಹೇಳ್ತಿದ್ರು, ಓಯ್ ಮೇಡಮ್ ನಿಮ್ ಧೈರ್ಯ ಐತಲ್ಲ, ನನಗೂ ಬರ್ಬೇಕು ಮೇಡಮ್ ನಿಮ್ ಧೈರ್ಯ. ಆ ಖುಷಿ ಪಡ್ತಾ ಇದ್ದೆ ನಾನು. ಅದು ಅದು ವರ್ಡ್ಸ್ ನನಗೆ ಸ್ಫೂರ್ತಿ ಆಗ್ತಾ ಹೋಯ್ತು. ಹೌದಲ್ವಾ, ನನ್ನನ್ನು ಹಾಕ್ಬೇಕು ಅಂತಾರಲ್ಲ ಅಂದ್ರೆ ನನ್ನ ಏನೋ ವಿಶೇಷತೆ ಇದೆ, ಅದನ್ನ ನಾನು ಯಾಕೆ ಸ್ಟ್ರಾಂಗ್ ಮಾಡ್ಕೋಬಾರ್ದು? ಆ ಸ್ಟ್ರಾಂಗ್ನೆಸ್ ನಾನು ಏನ್ ಮಾಡಿದೆ, ಪೇಪರ್ಗೆ ಹಾಕೊಳ್ತಾ ಹೋದೆ. ಆಮೇಲೆ ನಾನು ಕನಸಿನ ಅಂತ ಒಂದು ಪೇಪರಲ್ಲಿ ಆಫರ್ ಬಂತು, ರಿಜೆಕ್ಟ್ ಮಾಡ್ತಾ ಹೋದೆ. ಹ್ಯೂಮನ್ ರೈಟ್ಸ್ ಪ್ರೆಸಿಡೆಂಟ್ ಆಗಿದ್ದೀನಿ, ಅದು ರಿಜೆಕ್ಟ್ ಮಾಡ್ತಾ ಹೋದೆ. ನಮ್ಮ ಸರ್ ಹೇಳಿದ್ರು, ಯಾಕೆ ತಗೊಳ್ಳಲ್ಲ ನೀವು ಪದಾಧಿಕಾರಿಗಳು? ಪದಾಧಿಕಾರ ಶೋಕಿಗಲ್ಲ ಸರ್, ಕೆಲಸ ಮಾಡಬೇಕು. ಸುಮ್ಮನೆ ತಗೊಂಡ್ಬಿಟ್ಟು ಮನೇಲಿ ಕುತ್ಕೊಳ್ಳೋಕ್ಕಾಗಲ್ಲ ನಮಗೆ. ಆ್ಯಸ್ ಎ ಟೀಚರ್, ಒಬ್ಳು ತಾಯಿ, ನಾನು ಮೂರು ಮಕ್ಕಳು ತಾಯಿಯಾಗಿ ನನ್ನ ಮಗಳು ಮಕ್ಕಳು ನೋಡಬೇಕು, ನನ್ನ ಸಮಾಜ ನೋಡಬೇಕು ಅಂದರೆ ಎಲ್ಲವೂ ತಗೊಂಡು ಕೂರಕ್ಕಾಗಲ್ಲ. ಅದು ಏನಾಯ್ತು, ಪ್ಲಸ್ ಆಗ್ತಾ ಹೋಯ್ತು. ನನ್ನ ನೇರ ನುಡಿಗಳೇನಾಗ್ತಾ ಹೋಯ್ತು, ಅದು ಪ್ರಶಸ್ತಿಯಾಗಿ ಕನ್ವರ್ಟ್ ಆಗ್ತಾ ಹೋಯ್ತು. ಭೂಪಾಲಲ್ಲಿ ಕಂಡಿಡಿದ್ರು ನನ್ನ. ಇಡೀ ಕರ್ನಾಟಕದಾದ್ಯಂತ ಇಪ್ಪತ್ನಾಲ್ಕು ಪ್ರಶಸ್ತಿಯಲ್ಲಿ ಹಾಸನ ಡಿಸ್ಟಿಕ್ ಇಂದ ನನಗೆ ಒಬ್ಬಳಿಗೆ ಕೊಟ್ಟಿದ್ದು. ಭೂಪಾಲಲ್ಲಿ ಗುರುತಿಸಿದ್ರು, ಭೂಪಾಲಲ್ಲಿ ಕರೆದು ಸನ್ಮಾನ ಮಾಡಿದ್ರು. ಹಾಲಿವುಡ್ ಇಂದ ಎಲ್ಲ ಬಂದಿದ್ರು. ಅವರು ನನ್ನ ಹಿಂದಿಲೇ ಮಾತಾಡ್ತಾರೆ, ಅಲ್ಲೂ ಮಹಿಳೆಯರ ಬಗ್ಗೆನೇ ಮಾತಾಡ್ತಾರೆ. ನನಗೆ ಒಂದು ಏನಂತ ಕಾನ್ಸೆಪ್ಟ್ ಅರ್ಥ ಆಗ್ತಾ ಇಲ್ಲ, ನಾನು ಈಗಲೂ ಗೊಂದಲದಲ್ಲಿದ್ದೀನಿ. ತಾಯಿ ಆಗಬೇಕು ಅನ್ನೋ ಅತ್ತೆಗೆ ಮಗಳ ಅಂತ ಸೊಸೆ ಸಿಗಲ್ಲ, ಮಗಳಾಗಬೇಕು ಅನ್ನೋಳಿಗೆ ತಾಯಿ ಅಂತ ಅತ್ತೆ ಸಿಗಲ್ಲ. ಯಾಕೆ ಹೀಗಾಗ್ತಾ ಇದೆ ಅಂದ್ರೆ, ನಮ್ಮ ಸಮಾಜದಲ್ಲಿ ವಿಭಕ್ತ ಕುಟುಂಬಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಅವಿಭಕ್ತ ಕುಟುಂಬಗಳು ಫುಲ್ ಹೋಗೇ ಬಿಟ್ಟಿದೆ.
ಕಡಿಮೆ.
ಇಲ್ಲೇ ಇಲ್ಲ, ಎಲ್ಲೋ ಒಂದ್ ಸಿಕ್ಕರೆ ಒಂದು ಯೂಸ್ ಮಾಡಕ್ ಹೋಗ್ಬಿಡ್ತೀವಿ ನಾವು. ಒಂದು ಹದಿನೈದು ಜನ ಯಾರೋ ಇದ್ದಾರೆ ಒಂದೇ ಕುಟುಂಬದಲ್ಲಿ ಅಂದ್ರೆ, ಯಾವ ಅವಿಭಕ್ತ ಕುಟುಂಬಗಳು ಹೇಳುವಾಗ ಸಿಗ್ತಾ ಇದೆ ನೋಡ್ರಿ. ಯಾಕೆ ನೀವು ನಿಮ್ಮ ಸಂಸಾರದಲ್ಲಿ ವಿಭಕ್ತ ಕುಟುಂಬದಲ್ಲೇ ಇರಿಯಪ್ಪ, ಬೇಡ ಅನ್ನಲ್ಲ. ಅವ್ರ ಸ್ವತಂತ್ರ ಅವ್ರಿಗೆ, ನಿಮ್ ಸ್ವತಂತ್ರ ನಿಮ್ಗೆ. ನಿಮ್ಮಲ್ಲೇ ನೀವು ಹೊಂದಾಣಿಕೆ ಇಲ್ಲದೆ ಹೋದ್ರೆ ಜೀವನ ಯಾವಾಗ ಮಾಡ್ತೀರಾ? ಇವತ್ತು ಯಾರೋ ಒಬ್ರು, ಇವತ್ತು ಇಲ್ಲೇ ಎಷ್ಟು ಜನ ಪ್ರತಿಭೆಗಳು ಕುಗ್ಗು ಹೋಗಿ ಮುಂದೆ ಬರಕ್ಕಾಗ್ದಲೇನೆ ಮನೇಲೇನೆ ಇದ್ದು ಈಗ ಹೊರಗಡೆ ಬರ್ತಾ ಇರುವಂತ ಪ್ರತಿಭೆಗಳು ನಾನು ನೋಡ್ತಾ ಇದ್ದೀನಿ.